ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಪಿಸ್ತುಲ್ಲಾ ಈ ಒಂದು ಸಮಸ್ಯೆಗೆ ಚಿಕಿತ್ಸೆಯನ್ನು, ಆಯುರ್ವೇದ ಚಿಕಿತ್ಸೆಯನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಈ ಪಿಸ್ತುಲಕ್ಕಂತೂ ಮನೆಮದ್ದು ಮಾಡ್ಕೊಳ್ಳೋದು ಭಾಳ ಕಷ್ಟ. ಪಿಸ್ತುಲ ಮನೆಮದ್ದಿನಿಂದ ಗುಣ ಆಗೋದು ಕಷ್ಟ. ಅದಕ್ಕೆ ಸರ್ಜರಿನೇ ಅಂತ ಹೇಳ್ತಾರೆ. ಆದರೆ ಸರ್ಜರಿ ಮಾಡಿದ್ರೆ ಪದೇ ಪದೇ ಬರುವ ಚಾನ್ಸಸ್ ಇರ್ತದೆ. ಆಯುರ್ವೇದದಲ್ಲಿ ಅದಕ್ಕೆ ಕ್ಷಾರಸೂತ್ರ ಚಿಕಿತ್ಸೆ ಇತ್ಯಾದಿಗಳನ್ನು ಮಾಡ್ತಾರೆ. ಅದರಲ್ಲೂ ಕೂಡ ಕೆಲವೊಮ್ಮೆ ರಿಪೀಟ್ ಆಗೋ ಚಾನ್ಸಸ್ ಇರ್ತದೆ. ಇವೆಲ್ಲವನ್ನು ನೋಡಿದಾಗ ನಾವು ಹಲವಾರು ಒಂದು ಪಾರಂಪರಿಕ ವೈದ್ಯರನ್ನ ಭೇಟಿ ಮಾಡಿದ್ವಿ. ಯಾಕಂದರೆ ಹಿಂದಿನ ಒಂದು ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ಪಿಸ್ತುಲ್ಲಗೆ ಔಷಧಿ ಇದೆ ಅಂತ ಹೇಳಿ ನಾನು ಹಲವಾರು ಜನರಲ್ಲಿ ಕೇಳ್ಪಟ್ಟಿದ್ದೆ. ಹಾಗಾಗಿ ನಾವು ಅದ್ರ ಬಗ್ಗೆ ಸಂಶೋಧನೆ ಮಾಡಿದಾಗ, ಕೆಲವು ಜನರನ್ನು ಭೇಟಿ ಮಾಡಿದಾಗ ಹಲವಾರು ಔಷಧಿಗಳನ್ನ ಹೇಳಿದರು. ಅವೆಲ್ಲವನ್ನು ಪ್ರಯೋಗ ಮಾಡಿ R&D ಅಂತ ಕರೀತಾರೆ, ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್, ಅದನ್ನೆಲ್ಲ ಮಾಡಿದಾಗ ಒಂದು 20 ಫಾರ್ಮುಲಾದಲ್ಲಿ ಒಂದು ಫಾರ್ಮುಲಾ ಅದು ಸಕ್ಸಸ್ ಆಗಿದೆ. ಅದಕ್ಕೆ ಪಿಸ್ತುಲ್ಲಾಗೆ ನಾವು ನಮ್ಮ ಆಶ್ರಮದಲ್ಲಿ ಒಳ್ಳೆಯ ಔಷಧಿಯನ್ನು ಕೊಡ್ತೇವೆ ಅಂತಕ್ಕಂಥ ವಿಚಾರವನ್ನು ತಿಳಿಸ್ಲಿಕ್ಕೆ ನನಗೆ ಭಾಳ ಖುಷಿ ಅನಿಸುತ್ತೆ. ನಮ್ಮಲ್ಲಿ ಪಿಸ್ತುಲ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು, ಔಷಧಿ ತೆಗೆದುಕೊಂಡವರು 100ಕ್ಕೆ 98% ಜನರು ಆರಾಮಾಗಿದ್ದಾರಂತ ಭಾಳ ಖುಷಿಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಅಷ್ಟೊಂದು ಒಳ್ಳೆಯ ರಿಸಲ್ಟ್ ಆ ಪಿಸ್ತುಲ ಔಷಧಿಯಲ್ಲಿದೆ. ಮುಖ್ಯವಾಗಿ ಪಿಸ್ತುಲ ಎದಕ್ಕಾಗತ್ತಂದರೆ ಹೆಚ್ಚಾಗಿ ಕುಂತು ಕೆಲಸ ಮಾಡೋರಿಗೆ ಪ್ರೆಷರ್ ಆಗಿ, ಮುಖ್ಯವಾಗಿ ಎಲ್ಲೆಂದರೆ ಮೇರುದಂಡದ ಕೊನೆ ಎಡ್ಜ್ ಭಾಗದಲ್ಲಿ ಅಲ್ಲೊಂಥರ ಹೋಲ್ ಥರ ಆಗುತ್ತೆ, ಅಥವಾ ಒಳಗಡೆ ಗುದದ್ವಾರದ ಒಳಗಡೆ ಅದು ಒಂಥರ ಹುತ್ತದ ಥರ ಬೆಳ್ಕೊಂಡಿರುತ್ತೆ, ಪಸ್ ಥರ ಆಗಿ ಕೀವು ರಕ್ತ ಎಲ್ಲ ಸೋರ್ತಾ ಇರ್ತದೆ. ಪಿಸ್ತುಲ ಇದು ಹಾಗೆ ಬಿಟ್ಟರೆ ಮುಂದೆ ಮಾರಣಾಂತಿಕವಾಗಿ ಕೆಲವೊಬ್ಬರಿಗೆ ಕ್ಯಾನ್ಸರ್ ಸಮಸ್ಯೆಯಾಗಿಯೂ ಕಾಡುತ್ತೆ. ಅದಕ್ಕೆ ಸಿಂಪಲ್ ಪ್ರಾಬ್ಲಮ್ಗೆ ಕಾಂಪ್ಲಿಕೇಟೆಡ್ ಸೊಲ್ಯೂಷನ್ ಯಾಕೆ ತೊಗೋಬೇಕು? ಅದನ್ನು ಪ್ರಾರಂಭಿಕ ಹಂತದಲ್ಲಿ ಅದು ಪೈಲ್ಸು ಪಿಜರು ಇತ್ತು ಅಂತ ಹೇಳಿದರೆ ಅದನ್ನು ಸರಳವಾಗಿ ಎಲ್ಲಿ ಬೇಕಾದ್ರೂ ನಿಮಗೆ ಔಷಧಿ ತೆಗೆದುಕೊಂಡು ವಾಸಿ ಮಾಡ್ಕೊಳ್ಬೋದು. ಪಿಸ್ತುಲಾಗಿ ಆಲ್ಮೋಸ್ಟ್ ಅಲ್ಲಿ ಎಲ್ಲೂ ಇಲ್ಲ ಅಂತ ಹೇಳ್ತಾರೆ. ಅದನ್ನು ಪಿಸ್ತೂಲ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ತಾವು ಒಂದು ಬಾರಿ ನಮ್ಮ ಆಶ್ರಮದಲ್ಲಿ ಸಿಗುವ ಈ ಪಿಸ್ತೂಲ ಔಷಧಿಯ ಕಿಟ್ಟನ್ನು ಪ್ರಯೋಗ ಮಾಡಿ ತಮ್ಮ ಆರೋಗ್ಯದ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಇಂಥ ಸಮಸ್ಯೆಗೆ ಕಾರಣ ಅಂದರೆ ಅಜೀರ್ಣ, ಮಲಬದ್ಧತೆ, ಹೆಚ್ಚು ಕುಂತು ಕೆಲಸ ಮಾಡೋದು, ಆಮೇಲೆ ಉಷ್ಣ ಪದಾರ್ಥಗಳನ್ನು ತಿನ್ನೋದು, ಬೀಡಿ, ಸಿಗರೇಟು, ಗುಟ್ಕಾ, ತಂಬಾಕು, ಸರಾಯಿ ಇಂಥ ದುಶ್ಚಟಗಳನ್ನ ಮಾಡೋದು, ಮಾಂಸಾಹಾರದ ಅಧಿಕ ಸೇವನೆಯನ್ನು ಮಾಡೋದು ಕೂಡ ಇಂಥ ಸಮಸ್ಯೆಗಳಿಗೆ ಮುಖ್ಯ ಕಾರಣ ಅಂತ ಹೇಳ್ಬೋದು. ಹಾಗಾಗಿ ಆ ಕಾರಣಗಳೆಲ್ಲ ಸರಿಪಡಿಸ್ಕೊಂಡು ಆಹಾರವನ್ನು ಸರಿಯಾಗಿ ಕ್ರಮಬದ್ಧವಾಗಿ ಸೇವನೆ ಮಾಡ್ತಾ ಈ ಔಷಧಿಗಳನ್ನು ತೆಗೆದುಕೊಂಡ್ರೆ ಆ ಸಮಸ್ಯೆಯನ್ನು ನಾವು ಗುಣಪಡಿಸ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.